ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada TV ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಂದ ಏಕಾಏಕಿ Puttakkana Makkalu ಸೀರಿಯಲಲ್ಲಿ ನಡೆಸ್ತಿರುವಂತಹ ಅಕ್ಷರ ಅವರು ಹೊರಬಂದಿದ್ರು. ಅದು ಏನಕ್ಕೆ ಅನ್ನೋ ವಿಷಯ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡೋ ಮೂಲಕ ನನ್ನ ಆಲ್ ವಿಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಂದುವರಿಸ್ತೀನಿ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ನಟ ಶಿವರಾಜ್ ಕುಮಾರು, ವಿಜಯ್ ರಾಘವೇಂದ್ರ, ಚೀನಿ ಪ್ರಕಾಶ್, ರಕ್ಷಿತಾ ಪ್ರೇಮ್ ಅವರು ಜಡ್ಜ್ ಆಗಿರುವಂಥದ್ದು. ಇತ್ತೀಚೆಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಯಿಂದ Puttakkana Makkalu ಸೀರಿಯಲ್ನಲ್ಲಿ ನಟಿಸ್ತಾ ಇರುವಂಥ ಸ್ನೇಹ ಪಾತ್ರಧಾರಿ ಅಕ್ಷರ ಅವರು ಸ್ಪರ್ಧಿಯಾಗಿ ಕೂಡ ಅಲ್ಲಿ ಭಾಗವಹಿಸಿದರು. ಕೆಲವೇ ವಾರದಿಂದ ಡ್ಯಾನ್ಸ್ ಮಾಡಿರುವಂಥದ್ದು. ಇನ್ನೇನು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಸ್ಟಾರ್ಟ್ ಆಗಿ ಒಂದು 4 ಅಥವಾ 5 ವಾರ ಆಗಿರ್ಬೋದು ಅಷ್ಟೇ. ಆದರೆ ಏಕೆ ಇವರು ಹೊರಬಂದರು, ಏನಕ್ಕೆ ಇವರು ಹೊರಬಂದ, ಅದೇ ಸೀರಿಯಲಿಂದ ಕೂಡ ಹೊರಬಂದ್ರ ಅನ್ನೋ ಕಾರಣ ಕೇಳಿ ಬರ್ತಿರೋದು. ಯಾವ ಕಾರಣಕ್ಕೆ ಇವರು ಹೊರಬಂದರು ಅನ್ನೋದು ಈಗ ಇತ್ತೀಚೆಗೆ ಕೇಳಿ ಬರ್ತಾ ಇರುವಂಥದ್ದು. Puttakkana Makkalu 6 ವಾರಕ್ಕೆ ಪ್ರಸಾರ ಆಗ್ತಿರೋದ್ರಿಂದ ಅವರು ಈಗ ಸ್ನೇಹ ಅವರು ಸಿಕ್ಕಿರೋವಂಥದ್ದು ಪುಟ್ಟಕ್ಕಗೆ. ಬಟ್ ಕೇಳಿ ಬರ್ತಾ ಇರೋದು ಧಾರಾವಾಹಿಯಿಂದ ಕೂಡ ಇವರು ಹೊರಬಂದ್ರ ಅನ್ನೋ ವಿಷಯ ಕೇಳಿ ಬರ್ತಾ ಇದೆ. ಇವರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಇವರ ಜೋಡಿಯಾಗಿ ಡ್ಯಾನ್ಸ್ ಮಾಡ್ತಿರುವಂಥದ್ದು ಅವರ ಹೆಸರು ಹರ್ಷಿತ್ ಅಂತ. ಕೆಲವೇ ವಾರದಲ್ಲಿ ಅಂದರೆ 2, 3, 4, 3 ವಾರ ಅಷ್ಟೇ ಇವರು ಹರ್ಷಿತ್ ಜೊತೆ ಡ್ಯಾನ್ಸ್ ಮಾಡಿದ್ದು. ಹಿಂದಿನ ವಾರ ಕೂಡ ಇವರು ಬಂದಿರೋ ಕಾರಣ ಹರ್ಷಿತ್ ಅವರು ಡ್ಯಾನ್ಸ್ ಮಾಡಿರಲಿಲ್ಲ. ಈ ವಾರ ಶ್ರೀ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಶ್ರೀವಲ್ಲಿ ಪಾತ್ರಧಾರಿ ಡ್ಯಾನ್ಸ್ ಮಾಡಿರುವಂಥದ್ದು. ಮತ್ತು ಶಿವರಾಜ್ ಕುಮಾರ್ ಕೂಡ ಬೇಷ್ ಅಂದಿದ್ದಾರೆ, ನಿಮ್ಮ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತೀರ ಅಂತ ಮೆಚ್ಚುಗೆ ಪಡೆದಿದ್ದಾರೆ ಶ್ರೀವಲ್ಲಿ ಅವರು. ಈ ಸಹನಾ ಪಾತ್ರಧಾರಿ ಏನಕ್ಕೆ ಹೊರಬಂದರು ಅಂತ ಅಂದರೆ, ಏನಕ್ಕೆ ಹೊರಬಂದರು ಅನುಶ್ರೀ ಅವರು ಹೇಳಿದ್ರು. ಶ್ರೀವಲ್ಲಿನ welcome ಮಾಡಿದ್ದು ಕೂಡ ಅನುಶ್ರೀ ಅವರು, ಮತ್ತು ಕಾರಣಾಂತರದಿಂದ ಅಂತ ಮೆನ್ಷನ್ ಮಾಡಿದರು ಅನುಶ್ರೀ ಅವರು. ಕಾರಣಾಂತರದಿಂದ ಈ ಶೋಯಿಂದ ಹೊರಬಿದ್ದಿದ್ದು ಅಂತ ಹೇಳಲಾಗ್ತಿತ್ತು. ಆ ಸ್ನೇಹ ಅವರು ಸಹನಾ ಅವರು ನಿಶ್ಚಿತವಾಗಿ ಯಾವುದೇ ಕಾರಣ ಇಲ್ಲಿ ಕೊಟ್ಟಿಲ್ಲ. ಯಾಕೆ ಧಾರಾವಾಹಿ ಕೂಡ ಬಿಟ್ಟರು ಎನ್ನುವ ಮಾತು ರಿವೀಲ್ ಕೂಡ ಆಗಿಲ್ಲ. ಅಂದರೆ ಧಾರಾವಾಹಿನೂ ಕೂಡ ಬಿಟ್ಟರು ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸದ್ಯಕ್ಕೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನ ರಿಯಾಲಿಟಿ ಶೋನ ಏನಕ್ಕೆ ಬಿಟ್ಟರು ಅನ್ನೋ ಕಾರಣ ಇಲ್ಲಿ ಗೊತ್ತಿರೋಂಥ ವಿಷಯ ನಮಗೂ ಕೂಡ ಗೊತ್ತಿಲ್ಲ. ಅನುಶ್ರೀ ಅವರು ಕೂಡ ಮೆನ್ಷನ್ ಮಾಡಿಲ್ಲ. ಕಾರಣಾಂತರದಿಂದ ಅಂದರೆ ನಾವು ಅರ್ಥ ಮಾಡ್ಕೊಬೇಕು. ಎಲ್ಲ ಜೋಡಿ ಜೋಡಿಗಳು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಕಿತ್ತಾಡ್ಕೊಂಡ್ರೆ ಅಂದರೆ ಏನು ಸಮಸ್ಯೆ ಆಗಿರುತ್ತೆ ಸೆಟ್ನಲ್ಲಿ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂಥ ಆಗಲ್ಲ. ಇಲ್ಲಿ ಕಾರಣಾಂತರದಿಂದ ಅಂತ ಹೇಳ್ತಿದ್ರೆ, ಇವಾಗ ಆರೋಗ್ಯ ಸಮಸ್ಯೆ ಏನಾನ ಇದ್ದಿದ್ರೆ ಅನುಶ್ರೀ ಅವರೇ ಕೂಡ ಹೇಳ್ತಿದ್ರು ಆರೋಗ್ಯ ಸಮಸ್ಯೆ ಏನಾನ ಇದ್ದರೆ. ಬಟ್ ಇಲ್ಲಿ ಕಾರಣಾಂತರದಿಂದ ಅಂತ ಮೆನ್ಷನ್ ಮಾಡಿದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವುದೇ ಒಂದು ಕಿರಿಕಿರಿ ಉಂಟಾಗಿರುತ್ತೆ. ಅವ್ರು ನೋಡಿದ್ರೆ ತುಂಬ ಸಾಫ್ಟು. ಸೊ ಇದು ಕಾರಣ ಅಂತ ನಾನು ಅಂದ್ಕೊತೀನಿ. ನಿಮ್ಗೇನಾರ ಕಾರಣ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅದು ಸ್ವಲ್ಪ ಕಮೆಂಟ್ ಮಾಡಿದರೆ ನನಗೂ ಕೂಡ ಖುಷಿ ಆಗುತ್ತೆ, ಖುಷಿ ಆಗುವಂಥ ವಿಷಯ ಇದು. ಅಕ್ಷರ ಅವರು ಈ ಹಿಂದೆ ಯಾವುದೇ ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಈ ಬಾರಿ ಇವರು ಮೊದಲ ರಿಯಾಲಿಟಿ ಶೋ ಆಗಿದ್ದು, ಮತ್ತು ಈಗ ಇವರ ಜಾಗದಲ್ಲಿ ಶ್ರೀವಲ್ಲಿ ಅವರು ಬಂದಿದ್ದು, ಅವರು ಕೂಡ ಬೇಷ್ ಅನ್ನಿಸ್ಕೊಂಡಿರುವಂಥದ್ದು. ಈ ವಾರ ಶಶಿಕುಮಾರ್ ಅವರು ಡ್ಯಾನ್ಸ್ ಮಾಡೋಕೆ ಬಂದಿದ್ದು ಅಂದರೆ ಅವರನ್ನ ಅತಿಥಿಯಾಗಿ ಕರೆದಿರುವಂಥದ್ದು. ಅವರ 1998 ಅವರ ಆಕ್ಸಿಡೆಂಟ್ ಆಗಿರುವಂಥ ವಿಷಯನ, 98ರಲ್ಲಿ ಆಕ್ಸಿಡೆಂಟ್ ಆಗಿರೋ ವಿಷಯನ ಕುರಿತುಕೊಂಡು ಒಬ್ಬ ಶಶಿ ಅನ್ನೋರು ಕೂಡ ಧಾರಾವಾಹಿ ನಟಿಸ್ತಾ ಇರುವಂಥ ಅವರು ಕೂಡ ಡ್ಯಾನ್ಸ್ ಮಾಡಿದ್ರು. ಅವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ಬಾರಿ ಅಂದರೆ ಇದೇ ವಿಷಯ ಇವಾಗ ಯಾರ್ಯಾರು ಸ್ಪರ್ಧಿಗಳು ಅನ್ನೋದೇನೆ. ಮತ್ತು ಈಗ ಈ ಕಾರಣ ನಮಗೆ ಇಷ್ಟೇ ಗೊತ್ತಿರೋದು, ಮುಂದೆ ಏನಾನ ಕಾರಣ ಗೊತ್ತಾದರೆ ದಯವಿಟ್ಟು ನಾನು ನಿಮಗೆ ತಿಳಿಸ್ಕೊಡೋಕೆ ಇಚ್ಛೆ ಪಡ್ತೀನಿ. ಮತ್ತು Bigg Boss, Kannada Bigg Boss ಮಾಹಿತಿ ಬೇಕಾದರೂ ಕೂಡ ನೀವು ನನ್ನ ಚಾನಲ್ನ ಅಪ್ ಟು ಡೇಟ್ ನೋಡ್ತಾ ಹೋಗ್ರಿ. ಯಾರೆಲ್ಲ ಸ್ಪರ್ಧಿಗಳು ಬರ್ತಾರೆ ಬರಲ್ವೋ ನಾನು ಅವನ್ನ ನಿಮಗೆ ಹೇಳ್ತಾ ಹೋಗ್ತಿರ್ತೀನಿ ಈ ಇದರಲ್ಲಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ವೀಡಿಯೋ ನೋಡಿ ಸುಮ್ಮನೆ ನೋಡಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Have a good day. Bye.